ಕೇಳಿದ್ರ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ ವಿನಾಯಕ ಐದು ನಾಮಗಳ ಬಂದು ಅದ ವಿನಾಯಕನ ಸ್ತೋತ್ರ ಮಾಡಬೇಕು, ಅದ ವಿನಾಯಕನ ಧ್ಯಾನ ಮಾಡ್ಕೋಬೇಕು.
ಯಾರ್ರೀಪ್ಪ? ಹೌದಾ? ಹೌದಾ?
ಬಂದಿರತಕ್ಕಂಥ ಕಂಟಕ ಬೈಲಕ್ಕ ಹೊತ್ತ ನಾವು ಹಾಡಿದ್ವಿ.
ಹಾಡೇವ್ರಿಪ್ಪ.
ಹೌದು.
ಹೌದು.
ನಾವು ಹಾಡಿದ್ರಾಗ ಅವ್ರಿಗೇನು ಸಂಶಯ ಬಂದೈತೆ ಅಂದ್ರ,
ಏನು ಸೋತ ಬಂದತಿ?
ಹೌದು, ಯಾವ ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದಾನ ಅಂತ ಹೇಳ್ತೀರಿ.
ಹಾ. ಹಾ.
ಹೌದು, ಆ ವಿನಾಯಕನ ಸ್ತೋತ್ರ ಮಾಡ್ಕೊರತ್ತು ಮಂದಿ ಹೇಳಾಕ ಹೇಳಾಕ ಬಂದಾರಿ.
ಹೌದಾ?
ಮತ್ತ ಗಣಪತಿ ಇವಾಗ ನಾ ಗಣಪತಿಗೆ ಬಿಟ್ಟಿಲ್ಲ.
ಹೌದಾ?
ಹೌದು, ಮ್ಯಾಗ ಚೆಂಡು ಬೇರೆ ಐತಿ, ಬಡ್ಯಾಗ ದಡ ಬೇರೆ ಐತಿ.
ಹೌದಾ? ಹೌದಾ?
ಅವನು ತೂ ಅವನು ತಗೊಂಡು ಪೂಜೆ ಮಾಡಾಕ ಬಂದಾರಿ.
ಹೌದಾ?
ಮತ್ತ ಅವನ ಕಂಟಕ ಅವನಕ್ಕೆ ಬಯಲಾಗಿಲ್ಲ, ಯಾವಾಗ ಕಂಟಕ ಬಯಲು ಮಾಡ್ಕೊಳ್ಳೋರು ನಮ್ಮನ್ನ ಕೇಳ್ತಾರ.
ಮ್ಯಾಲ ಚಂದ ಬೇರೆ, ಬಡ್ಡಾಗ ದಡ ಬೇರೆ, ಎದಕ್ಕ ಆಗೈತಿ ಗೊತ್ತೇನ ಅವ್ರಿಗೆ?
ಹಂಗ್ರೆ
ಈ ಈ ಹೆಂಗಸರ ಸಮಾನ ಹಂಗಾಗೈತಿ.
ಅದ ಹೆಂಗಸರು ಸಮಾನ ಐತಿ, ಅವ್ರಿಗೆ ಗೊತ್ತಿಲ್ಲ ಆಗೈತಿ.
ಅವ್ರಿಗೆ ಗೊತ್ತ, ನಿಮ್ಮ ಸಂಬಂಧ ಆಗೈತಿ, ನಿಮಗ್ ಗೊತ್ತಿಲ್ಲ ಆಗೈತಿ.
ಹೌದು, ಹೆಂಗಾಗೈತಿ ಕೆಟ್ಟ ಕೇಳಿದ್ರೆ ನಾವು ಹಾಡ್ತಕ್ಕಂಥ ಗಣಪತಿ ವಿಷಯ ಬೇರೆ, ನೀವು ಕೇಳ್ತಕ್ಕಂಥ ವಿಷಯ ಬೇರೆ.
ಹೌದಾ? ಹೌದೌದ್ರಿಪ್ಪ.
ಹೌದು, ಮಹಾದೇವನ ಮುಗ್ದ ವಿನಾಯಕ ಹುಟ್ಟಿ ಬಂದು ಅಗ್ರ ಪೂಜೆಕ್ಕೆ ಒಂಜಾನು ಅಧಿಕಾರಸ್ಥಾಗ್ಯಾನು.
ಹೌದು. ಹಾ.
ಬಂದಿರ್ತಕ್ಕಂಥ ವಿಘ್ನ ಹಿಂದೆ ಬಯಲು ಮಾಡ್ಯಾನವ.
ಮಾಡ್ಯಾನ.
ದೇವಾನ ದೇವತೆ ಸಂಗಟ ಬಂದಾಗ ಅವನು ಬಂದು ಪೂಜೆ ಮಾಡಿಕೊಂಡಾರು.
ಹಾ.
ಬಂದಿರ್ತಕ್ಕಂಥ ವಿಘ್ನ ಬಯಲು ಮಾಡಿ ಅವನು ಪೂಜೆನ ಮಾಡಿಕೊಂಡಿದೀವಿ.
ಹೌದೌದು.
ನೀವೇನು ಕೇಳಾಕತ್ತೀರಿ?
ಯಾನ್ರಿಪ್ಪ?
ಗಣಪತಿ ರುಂಡು ಬೇರೆ ಆಗೈತೆ ಅಂತ ನೀವು ಕೇಳಾಕತ್ತೀರಿ.
ಹಾ.
ನೀವು ಕೇಳ್ತಕ್ಕಂಥ ಗಣಪತಿ ಯಾರ್ದು ಕೇಳಿದ್ರ, ಪಾರ್ವತ ದೇವಿ ಮೇಯಾನ ಮಣ್ಣು ತಗೊಂಡು ಹುಡ್ತಿರ್ತಕ್ಕಂಥ ಗಣಪತಿ.
ಯಾರಿಪ್ಪ? ನೀವು ಕೇಳುವ ಗಣಪತಿ.
ನೀವು ಕೇಳೋ ಗಣಪತಿ,
ನಾವು ಹಾಡಿದ ಗಣಪತಿ ಇವು ಬ್ಯಾರೆ.
ನೀವು ಮಾದೇವನ ಮುಖ ಹುಡ್ತಕ್ಕಂಥ ಗಣಪತಿ.
ಹೌದಾ?
ಹೌದು, ಪಾರ್ವತಿ ದೇವಿ ಮೇಯಾನ ಮಣ್ಣು ತೆಗೆದ್ರು.
ಹೌದಾ? ಹಾ ಹಾ.
ಅವಾಗ ಒಳಗೆ ಸ್ಥಾನಕ್ಕೆ ಹೋಗ್ಕೊಂಡು.